ಸ್ನೇಹಿತರೆ ನಮಸ್ತೆ. ಒಂದು ಸಣ್ಣ ವಿಡಿಯೋ ಮಾಡೋಣ ಅಂತೇಳಿ ಯೋಚನೆ ಮಾಡಿದಾಗ ನನಗೆ ಬೆಂಗಳೂರಿನ ಪಕ್ಕದಲ್ಲೇ ಇರುವಂಥ ಈ ಒಂದು ಬೆಂಗ್ಳೂರ್ ಯೂನಿವರ್ಸಿಟಿ ಕ್ಯಾಂಪಸ್ ಕಂಡಿದ್ದು. ಸೊ ಯೂನಿವರ್ಸಿಟಿ ಕ್ಯಾಂಪಸ್ನಲ್ಲಿ ಹಾಗೆ ಓಡಾಡ್ತಾ ಇಲ್ಲಿರುವಂಥ ಪ್ರಕೃತಿಯನ್ನು ತೋರಿಸುವಂಥ ಒಂದು ಸಣ್ಣ ಪ್ರಯತ್ನವನ್ನು ಮಾಡೋಣ ಅಂತೇಳಿ ಸೊ ಬಂದಿದ್ದು. ನಮಗೆ ಬಂದಾಗ ಏನು ದುರಂತ ಏನಂದರೆ ನಮಗೆ ಕಣ್ಣಿಗೆ ಕಾಣಿಸಿದ್ದು ಏನು ಗೊತ್ತಾ, ಇಲ್ಲಿನ ಶ್ರೀಗಂಧದ ಮರದ ಕಳ್ಳರು ನಮ್ಮ ಕಣ್ಣಿಗೆ ಕಾಣಿಸಿದ್ರು. ಸೊ ಬನ್ನಿ ಅದ್ರ ಬಗ್ಗೆ ತೋರಿಸ್ತೀನಿ. ಸ್ನೇಹಿತರೆ, ನಾವೀಗ ಇರುವಂಥ ಈ ಪ್ರದೇಶ ಬೆಂಗಳೂರು ವಿಶ್ವವಿದ್ಯಾನಿಲಯದ ಸುಮಾರು 1500 ಎಕರೆ ಭೂ ಪ್ರದೇಶವುಳ್ಳಂಥ ಈ ಒಂದು ಯೂನಿವರ್ಸಿಟಿ ಕ್ಯಾಂಪಸ್ಸಲ್ಲಿ, ಬೆಂಗಳೂರು ಯೂನಿವರ್ಸಿಟಿ ಕ್ಯಾಂಪಸ್ಸಲ್ಲಿ ಈಗ ಅದೆಲ್ಲ ಒತ್ತುವರಿಯಾಗಿ ಸುಮಾರು 1250 ಅಥವಾ ಆಸುಪಾಸಲ್ಲಿ ಈ ಒಂದು ಭೂ ಪ್ರದೇಶ ಇರುವಂಥದ್ದು. ನಾನು ಏನು ಹೇಳೋದಕ್ಕೆ ಬರ್ತಾ ಇದ್ದೀನಿ ಅಂದರೆ, ಇಲ್ಲೇನು ಮರ ಕಟ್ಟಾಗಿ ಮೊನ್ನೆ ಅಷ್ಟೇ ಬೆಂಗಳೂರಿನಲ್ಲಿ ಸುರಿದಂಥ ಮೊದಲನೇ ಮಳೆ ಅಂದರೆ ಮುಂಗಾರು ಮಳೆಗೆ ಇಡೀ ಬೆಂಗಳೂರು ತತ್ತರ ಆಗಿರುವಂಥದ್ದು. ನೂರಾರು ಮರಗಳು BBMPಯ ಒಂದು ಏನಂತ ಹೇಳ್ಬೋದು, ಅವರ ಒಂದು ನೆಗ್ಲಿಜೆನ್ಸಿಯಿಂದ ಹೇಳಿ ಇವತ್ತಿಗೂ ಕೂಡ ರಸ್ತೆಯಲ್ಲಿ ಮರಗಳು ಉರುಳಿ ಬಿದ್ದಿರುವಂಥದ್ದು, ಅದನ್ನು ಇನ್ನೂ ತೆರವುಗೊಳಿಸಿಲ್ಲ. ಸೊ ಅದು ಪಕ್ಕಕ್ಕಿಟ್ಟು ನೋಡಿದಾಗ ಇಲ್ಲಿ ಇರುವಂಥ ಈ ಮರ ಮಳೆಯಿಂದಾಗಿ ಬಿದ್ದಿರುವಂಥದ್ದಲ್ಲ, ಇಲ್ಲಿನ ಏನು ಶ್ರೀಗಂಧದ ಕಳ್ಳರು ಅಂದರೆ ಇದು ಮರ ಸಾಮಾನ್ಯವಾದಂಥ ಮರ ಅಲ್ಲ, ಇದು ಶ್ರೀಗಂಧದ ಮರ. ಇದು ಬೆಂಗಳೂರು ವಿಶ್ವವಿದ್ಯಾನಿಲಯದ ಈ ಒಂದು ಕ್ಯಾಂಪಸ್ನಲ್ಲಿ ಈ ರೀತಿಯ ಮರಗಳು ಸಾವಿರಾರು ಮರಗಳಿದೆ. ಸೊ ಇದು ಇವತ್ತು ಒಂದು ಏನು ಈ ಮರ ಈ ಏನಂತ ಹೇಳ್ಬೋದು, ಈ ಪುಷ್ಪ ಸಿನಿಮಾ ನೋಡ್ಬೋದು ನೀವು. ಸೊ ಆ ಸಿನಿಮಾದಲ್ಲಿ ಆ ಒಂದು ರಕ್ತಚಂದನದ ಮರ ಹೇಗೆ ಕಳುವು ಮಾಡ್ತಾರಲ್ಲ, ಅದೇ ರೀತಿ ಬೆಂಗ್ಳೂರ್ ಯೂನಿವರ್ಸಿಟಿ ಕ್ಯಾಂಪಸ್ಸಲ್ಲೂ ಕೂಡ ಅಂತಹ ಮರಗಳ್ಳರು ಇದ್ದಾರೆ ಅನ್ನೋದಕ್ಕೆ ನಿಜವಾಗ್ಲೂ ವಿಷಾದನೀಯ ಅನಿಸುತ್ತೆ. ಯಾಕಂದರೆ ಇಲ್ಲಿನ VC ಅವರು ಏನು ಮಾಡ್ತಾ ಇದ್ದಾರೆ, ವಿಶ್ವವಿದ್ಯಾನಿಲಯದ ಕುಲಪತಿಗಳು ಏನು ಮಾಡ್ತಾ ಇದ್ದಾರೆ, ಇದನ್ನೆಲ್ಲ ಗಮನಿಸ್ತಾ ಇಲ್ವಾ, ಅಥವಾ ಕಂಡು ಕಾಣದಂತೆ ಕುರುಡು ಜಾಣತನನ ಇದು ನಿಜವಾಗ್ಲೂ ಗೊತ್ತಿಲ್ಲ. ಇದೆಲ್ಲ ನಮ್ಮ ಸಂಪತ್ತು ರೀ, ಇದೆಲ್ಲ ಯಾರೋ ಅಪ್ಪನ ಸಂಪತ್ತಲ್ಲ, ಇದೆಲ್ಲ ನಮ್ಮ ಸಂಪತ್ತು ಇದು. ಇದನ್ನು ಉಳಿಸ್ಕೊಳ್ಳುವಂಥ ಆ ಒಂದು ಜವಾಬ್ದಾರಿ ಕೂಡ ಇಲ್ಲಿನ VC ಅವ್ರಿಗೆ ಇರುವಂಥದ್ದು. ಯಾಕಂದರೆ ಒಂದು ಎಲ್ಲೋ ಒಂದು ಮನೆಯಲ್ಲಿ ಒಂದು ಸಣ್ಣ ಕಳ್ತನ ಆಗುತ್ತೆ ಅಂದರೆ ಎಷ್ಟು ಜಾಗೃತಿ ವಹಿಸ್ತೀವಿ ನೋಡಿ. ಇದು ಯಾರಪ್ಪ ನಾಸ್ತಿ ಹೋದರೆ ಹೋಗಲಿ ಅಂತೇಳಿ ಕುಲಪತಿಗಳು ಬಿಟ್ಬಿಟ್ಟಿದ್ದೀರಾ ಏನೋ ಗೊತ್ತಿಲ್ಲ. ನಿಜಕ್ಕೂ ಇದನ್ನು ಹೇಳೋದಕ್ಕೆ ವಿಷಾದನೀಯ ಅನಿಸುತ್ತೆ. ನಮ್ಮ ಏನು ಬೆಲೆ ಬಾಳುವಂಥ ಈ ಒಂದು ಶ್ರೀಗಂಧದ ನಾಡು, ಶ್ರೀಗಂಧದ ಬೀಡು ನಮ್ಮದು. ಸೊ ಬೆಂಗಳೂರು ಕ್ಯಾಂಪಸ್ನಲ್ಲಿರುವಂಥ ಇಂತಹ ವೈವಿಧ್ಯಮಯ ಸಂಪತ್ತಿರುವಂಥ ಈ ಒಂದು ಕ್ಯಾಂಪಸ್ನಲ್ಲಿ ಹೀಗೆ ಶ್ರೀಗಂಧದ ಮರಗಳು ಕೂಡ ಇಲ್ಲಿ ಕಳುವಾಗ್ತಾ ಇದೆ. ಶ್ರೀಗಂಧದ ಮರ ನೂರಾರಿದೆ, ಇದು ಕಳುವಾಗ್ತಾ ಇದೆ ಅಂದರೆ ನಿಜಕ್ಕೂ ನಿಮ್ಮ ಬೇಜವಾಬ್ದಾರಿತನ ಅಂತ ಅಲ್ಲದೆ ಬೇರೆ ಇನ್ನೇನು ಹೇಳೋದು.
TV12 Kannada, ಇದು ಕನ್ನಡಿಗರ ಧ್ವನಿ.